ಜರುಗ್ತಾ ಇರ್ತಕ್ಕಂಥ ಈ ಒಂದು ಅವಿಸ್ಮರಣೀಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಂತಹ ನನ್ನ ಎಲ್ಲ ಸಹೃದಯರಿಗೆ, ನನ್ನ ಒಡನಾಡಿಗಳಿಗೆ, ಬಂಧುಗಳಿಗೆ ಮೊಟ್ಟ ಮೊದಲನೇದಾಗಿ ನಾನು ಆಭಾರವನ್ನು ವ್ಯಕ್ತಪಡಿಸ್ತಾ, ಗುರು ಚೆನ್ನೇಶನ ಆಶೀರ್ವಾದವನ್ನು ಬೇಡುತ್ತಾ, ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಯವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗವನ್ನು ಸಮರ್ಪಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯ ಅಕ್ಕ ಮಹಾದೇವಿಯವರನ್ನ ಸ್ಮರಿಸುತ್ತಾ ಮತ್ತು ಧ್ಯಾನಿಸುತ್ತಾ ಅವರನ್ನು ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಅವಿಸ್ಮರಣೀಯವಾಗಿ ಅದ್ಭುತವಾಗಿ ಮೂಡಿಬರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನನ್ನ ಒಡನಾಡಿಗಳಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕೃಷ್ಣನಾಯಕ್ ಅಣ್ಣನವರೇ, ಜಗದೀಶ್ ಅಣ್ಣನವರೇ, ಮತ್ತೆ ಅವರ ಜೊತೆಯಲ್ಲಿ ಒಡನಾಡಿಯಾಗಿ ಸೇರಿಕೊಂಡಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಮಸ್ಕೇರಿ ಅವರೇ, ಕಲ್ಕೇರಿ ಕುಮಾರಸ್ವಾಮಿ ಅವರೇ, ಮತ್ತು ನಮ್ಮ ಉಪತಹಸೀಲ್ದಾರ್ ಆಗಿರ್ತಕ್ಕಂಥ ಚಂದ್ರಪ್ಪನವರೇ, ನಾನು ಹೆಸರು ಹೇಳ್ತಾ ಹೋದರೆ ಸಂಜೆ ತನಕನೂ ಮುಗಿಯಲ್ಲ. ಅಷ್ಟು ಹೆಸರುಗಳು ನನಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನೇಕ ನನ್ನ ಒಡನಾಡಿಗಳು, ಬಂಧುಗಳು, ತಾವೆಲ್ಲ ಇವತ್ತೇನು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀರಿ. ನಮ್ಮ ಚೆನ್ನೇಶ್ ಅವರು ಇರ್ಬೋದು, ನಮ್ಮ ಶಿವಪದ್ಮಣ್ಣನವರು ವಿಶೇಷವಾಗಿ ಅವರು ಹಗಲು ರಾತ್ರಿ ಅವಿರತ ಎಷ್ಟು ಪ್ರಯತ್ನ ಅಂತಂದ್ರೆ ಅದು ಹೇಳಕ್ಕೆ ಪದಗಳು ಸಾಕಾಗೋದಿಲ್ಲ ಅಂತ ಒಂದು ಅವ್ರದ್ದು ಅವ್ರದ್ದು ಏನೋ ಒಂಥರದ ಆಸೆ. ಮತ್ತೆ ನನ್ನ ಒಡನಾಡಿಗಳಾಗಿರ್ತಕ್ಕಂಥ ನನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಏನು ನಾವು ಸಂಘಟನೆಯನ್ನ ಕಟ್ಕೊಂಡಿದ್ದೀವಿ, ಆ ಸಂಘದ ಸ ಎಲ್ಲ ಸಂಘಿಗಳು, ಒಡನಾಡಿಗಳು, ಬಂಧುಗಳು, ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರು, ನಮ್ಮ ಶಿವಕಾಂತ್ರವರು, ಮತ್ತೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀನಿವಾಸರವರು, ಇವತ್ತು ನಮ್ಮ ಗಂಟಲಿಗೆ ಮತ್ತೊಂದು ದನಿಯನ್ನು ಕೊಡ್ತಾ ಇರ್ತಕ್ಕಂಥ ರಮೇಶ್ ಅವರು, ನಮ್ಮ ಶಾಂತ ಸುರೇಶ್ ರವರು, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಮೂಡಬೇಕು, ಆಗಬೇಕು ಅಂತ ಹೇಳಿ ಅನ್ಕೊಂಡಿರ್ತಕ್ಕಂಥ ನಮ್ಮ ನಾಗಣ್ಣರವರು, ಮತ್ತೆ ನಮ್ಮ ಶಿವಪ್ಪನವರು, ಮತ್ತೆ ನನ್ನ ಬಹಳಷ್ಟು ಸದಾ ಸ್ಫೂರ್ತಿಯಾಗಿರ್ತಕ್ಕಂಥ ನಮ್ಮ ಕತ್ಗೆ ನಾಗರಾಜರು. ಕತ್ಗೆ ನಾಗರಾಜರವರು ಹೇಗೆ ಅಂತಂದ್ರೆ ಎಲ್ಲೂ ಕೂಡ ಅವರು ವೇದಿಕೆಗೆ ಬರೋದಿಲ್ಲ, ವೇದನೆಯನ್ನ ಹೇಳ್ಕೊಳ್ಳೋದಿಲ್ಲ, ವೇದಿಕೆಗೂ ಬರಲ್ಲ, ವೇದನೆಯನ್ನು ಹೇಳ್ಕೊಳ್ಳಲ್ಲ. ಆದ್ರೆ ಎಲ್ಲ ಈ ವಿಚಾರದಲ್ಲೂ ಕೂಡ ಪಾದರ್ಶಕರಾಗಿರ್ತಾರೆ ಅವರು. ಸೊ ಅವರಿಗೆ ನಾನು ತುಂಬಾ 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 ಕೃತಜ್ಞನಾಗಿದ್ದೀನಿ, ಆಭಾರಿಯಾಗಿದ್ದೀನಿ. ಮತ್ತೆ ವಿಶೇಷವಾಗಿ ಒಂದು ನೃತ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಕಲಾ ತಂಡ. ಅದರ ಆಚೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಹೆಚ್ಚು ಮೆರುಗನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಹನುಮಂತ್ ಹನುಮಂತ ನಾಯಕ್ ಶಿಷ್ಯರು, ಗುರುಗಳು, ಕ್ಷಮೆ ಇರಲಿ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಹನುಮಂತರವರು ಬಹಳ ಒಳ್ಳೆ ಕಲಾವಿದರು ಕೂಡ. ಇವತ್ತು ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ ಮೂಡಿಬರಲಿಕ್ಕೆ ಅವರ ಒಂದು ಅವರ ಒಂದು ಏನು ಅವರು ಧ್ವನಿಯನ್ನ ನೀಡಿದ್ರು, ತುಂಬಾ ಅದ್ಭುತವಾಗಿ ಮೂಡಿಬರಲಿಕ್ಕೆ ಸಹಕಾರಿಯಾಯಿತು. ಮತ್ತೆ ಇವತ್ತು ಏನು ನಮಗೆ ಅಡಿಗೆಯನ್ನು ಮಾಡಿಕೊಡ್ತಾ ಇರ್ತಕ್ಕಂಥ ನಮ್ಮ ಶಿವಕುಮಾರ್ ಮತ್ತು ತಂಡ ಇರ್ಬೋದು, ಮತ್ತು ನಮ್ಮ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷರಿರ್ಬೋದು, ನಮ್ಮ ಪದಾಧಿಕಾರಿಗಳಿರ್ಬೋದು, ಮತ್ತೆ ವಿಶೇಷವಾಗಿ ಅಂಜು ನಾಯಕರಿರ್ಬೋದು, ಹಗಲಿರುಳು ಕೂಡ ನಮಗೆ ಸರ್ ಏನ್ ಮಾಡ್ತಾ ಇದ್ದೀರಿ, ಏನ್ ಮಾಡಬೇಕಾಗಿದೆ, ಏನಾಗಬೇಕಾಗಿದೆ ನಮ್ಮಿಂದ ಅಂತೇಳಿ ಎಲ್ಲ ಸೇವೆಯನ್ನ ಬಯಸ್ತಾ ಇರ್ತಕ್ಕಂಥ ನನ್ನ ಒಡನಾಡಿಗಳು, ನನ್ನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿಯರು ಮತ್ತು ಇನ್ನೂ ಬಹಳಷ್ಟು ಜನಕ್ಕೆ ಇವತ್ತು ಏನಾಗಿದೆ ಅಂತಂದ್ರೆ ಈ ಗಣತಿ ಕಾರ್ಯ ನಡೀತಾ ಇರೋದ್ರಿಂದ ನಮಗೆ ನಾನು ನಾನೇನು ಅಪೇಕ್ಷೆ ಮಾಡಿದ್ದೆ ಅಂತಂದ್ರೆ ಬಹುಶಃ ಒಂದು ನಾವು ಮಾಡೋ ಅಡುಗೆ ಬರೋ ಜನಕ್ಕೆ ನೀಡ್ಲಿಕ್ಕೆ ಆಗ್ತದೋ ಇಲ್ಲೋ ಅನ್ನೋ ಒಂದು ಇದಿತ್ತು. ಗಣತಿ ಕಾರ್ಯದಿಂದ ಏನಾಗಿದೆ ಅಂತಂದ್ರೆ ನಮ್ಮ ಸಂಪೂರ್ಣ ಶಿಕ್ಷಣ ಇಲಾಖೆ, ನಮ್ಮ ಕಂದಾಯ ಇಲಾಖೆ, ಮತ್ತೆ ಅದರ ಜೊತೆಗೆ ಪಂಚಾಯತ್ ರಾಜ್ ಇಲಾಖೆ, ಈ ಮೂರು ಇಲಾಖೆಗಳು ಕೂಡ ಹೇಗೆ ಅಂತಂದ್ರೆ ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಮಾಡಿದ್ರು ಅಂತ ಹೇಳಿ ಮೂರು ಜನ ಶಿಕ್ಷಕರಿಗೆ ಒಂದು ಅಮಾನತು.
ಇಟ್ಟಿದ್ದಾರೆ, ಅಂದ್ರೆ ಸಸ್ಪೆಂಡ್ ಮಾಡಿದ್ದಾರೆ. ಆ ಒಂದು ಭಯ ಹೇಗೆ ಇದಾಯಿತು ಅಂತಂದ್ರೆ, ಏನ್ ಮಾಡ್ಬೇಕು ಅಂತಕ್ಕಂಥ ಆತಂಕಗಳು. ಆ ಆತಂಕದಲ್ಲಿ ಇವತ್ತು ನನ್ನ ಒಡನಾಟದಲ್ಲಿ ಇರ್ತಕ್ಕಂಥ, ನನ್ನ ಒಡನಾಡಿಗಳಾಗಿರ್ತಕ್ಕಂಥ, ನನ್ನ ಬಂಧುಗಳಾಗಿರ್ತಕ್ಕಂಥ ಅನೇಕ ಮಿತ್ರರು ಇವತ್ತು ಇಲ್ಲಿ ಭಾಗವಹಿಸ್ಲಿಕ್ಕಾಗಿಲ್ಲ. ಸೊ ಹಾಗಾಗಿ ಆ ಒಂದು ಆ, ನೋವು ಅವರಲ್ಲೂ ಇದೆ ಮತ್ತು ನನ್ನಲ್ಲೂ ಇದೆ. ಸೊ ಇಂಥ ಒಂದು ಅದ್ಭುತ ಕಾರ್ಯವನ್ನ ಆ, ಮಾಡಿರ್ತಕ್ಕಂಥ ಮತ್ತು ವಿಶೇಷವಾಗಿ ನನಗೆ ಒಂದು ಮಾತನ್ನು ಕೂಡ ಹೇಳ್ದೇನೆ, ನಿನ್ನೆ ನನಗೆ ಈಗ ಮಾಡ್ತಾ ಇದ್ವಿ, ಮಾಡ್ಬೋದಾ ಅಂತೇಳಿ ಹೇಳಿರ್ತಕ್ಕಂಥ ನಮ್ಮ ಕೃಷ್ಣಣ್ಣನವರು, ಜಗದೀಶಣ್ಣನವರು ಮತ್ತೆ ಚನ್ನೇಶಣ್ಣನವರು, ಇವರೆಲ್ಲ ಏನಂತಂದ್ರೆ ಅವ್ರಿಗೇನೋ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಏನೋ ಆ, ಒಂದು ಆ, ಅಭಿಲಾಷೆ ಮತ್ತು ಆಸೆ ನನ್ನ ಮೇಲೆ, ಆ, ಒಂದು ಆ, ಇಲ್ಲಿ ಒಂದು ರಥದಲ್ಲಿ ಇವರನ್ನ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು. ಸೊ ಆ ಎಲ್ಲ ಕಷ್ಟ ನಷ್ಟ ಮತ್ತು ಒಂದು ಆ, ಸು- ಸು- ಸಮಯದ ಅಭಾವದಲ್ಲೂ ಕೂಡ, ಅದನ್ನ ಅಷ್ಟು ಕಷ್ಟದಲ್ಲೂ ಕೂಡ ನಾವು ಇದ್ದ ಈ ತರಾನೇ ಮಾಡಬೇಕು ಅಂತೇಳಿ ಆ ರಥದಲ್ಲಿ ನನ್ನನ್ನ ಆ, ಅಲ್ಲಿಂದ ಆ, ಏನು ನನ್ನ ಇಲಾಖೆಯಿಂದ ಈ ಒಂದು ಕ್ಷೇತ್ರಕ್ಕೆ, ಶ್ರೀ ಕ್ಷೇತ್ರಕ್ಕೆ ತಾವು ಕರ್ಕೊಂಡು ಬಂದ್ರಿ. ನನಗೆ ನನ್ನ ಹೃದಯ ತುಂಬಿ ಬಂದಿತ್ತು. ಸೊ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗೌರವ, ಒಂದು ಆ, ಗೌರವ ಸಮರ್ಪಣೆಯನ್ನ ತಾವೆಲ್ಲರೂ ಕೂಡ ಏನು ನೀಡಿರ್ತೀರಿ, ಇದು ನನಗೆ ಬಹಳಷ್ಟು ನನ್ನ ಹೃದಯ ತುಂಬಿ ಬಂದಿದೆ. ಮತ್ತೆ ಹಗಲಿರುಳು ಕೂಡ ನಾವು ಇದೇ ತರ ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ಮಾಡಿದ್ರೆ ಸರಿ ಅಂತೇಳಿ ಅನೇಕ ಸಲಹೆಗಳನ್ನು ಕೊಟ್ಟು ಸದಾ ನಮ್ಮ ಜೊತೆಯಲ್ಲಿ ಸ್ಮರಣೀಯರಾಗಿರ್ತಕ್ಕಂಥ ನಮ್ಮ ಸುರೇಶ್ ಅಣ್ಣನವರು. ಯಾಕಂದ್ರೆ ಅವರಿಗೆ ವೇದಿಕೆ ಕರೆದು ಅವರು ವೇದಿಕೆಗೆ ಎಂದೂ ಕೂಡ ಬರೋದಿಲ್ಲ. ಸೊ ಅವರು ಆ, ಎಲ್ಲವನ್ನ ನಮ್ಮ ಇದನ್ನ ಬಿತ್ತರಿಸ್ತಕ್ಕಂಥ ಒಂದು ಬಹಳ ಬಹಳ ದೊಡ್ಡ ಒಂದು ಕಾಳಜಿಯನ್ನು ಅವ್ರು ಮಾಡ್ತಾರೆ. ಸೊ ಅಂತ ಒಂದು
Nine Kannada nine Kannada channel ಇವತ್ತು ಓಪನ್ ಅವ್ರದ್ದು ಇಲ್ಲೇ ಸರ್ವೆ ಇಲ್ಲಿ ತಾನೇ ಆಗುತ್ತೆ.
ಸೊ ಇವತ್ತು ನೋಡಿ ಎಂತ ಒಂದು ಸುಸಂದರ್ಭ ಅಂತಂದ್ರೆ, ಆ ನೈನ್ ಕನ್ನಡ ಅಂದ್ರೆ ಒಂಬತ್ತು ಕನ್ನಡ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅವ್ರದೇ ಒಂದು ಆ ಒಂದು ಚಾನೆಲ್ ಕೂಡ, ಸುದ್ದಿ ಮಾಧ್ಯಮ ಚಾನೆಲ್ ಕೂಡ ಇವತ್ತು ಆ, ಇದಾಗ್ತಾ ಇದೆ.
ಬಂದಿದೆ ಅವರು ಲೋಗೋ ಮಾಡಿದ್ದಾರೆ.
ಸೊ ಅದು ಇವತ್ತು ಇವತ್ತು ಚಾಲನೆ ಆಗೋದ್ರ ಮುಖಾಂತರ ಮತ್ತೆ ನಮ್ಮ ಕಾರ್ಯಕ್ರಮದಲ್ಲಿ ಆ ಒಂದು ಆ ವಿಚಾರವನ್ನ ಬಿತ್ತರಿಸೋದ್ರ ಮುಖಾಂತರ ಎರಡು ಎರಡನ್ನೂ ಕೂಡ ಅವರು ಮಾಡಿರೋದ್ರಿಂದ ನಾನು ಅವರ ಒಂದು ಬರ್ತಕ್ಕಂಥ ಮುಂದಿನ ದಿನಮಾನಸಗಳಲ್ಲಿ ಅವರ ಮಾಧ್ಯಮ ಏನಿದೆ, ಆ ಮಾಧ್ಯಮ ಬಹಳ ದೊಡ್ಡ ಎತ್ತರಕ್ಕೆ ಬೆಳೀಲಿ, ಆ ಮಾಧ್ಯಮ ಬಹಳ ದೊಡ್ಡ ಎತ್ತರಕ್ಕೆ ಬೆಳೀಲಿ. ಯಾತಕ್ಕೆ ನಾನು ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವತ್ತು ಮಾಧ್ಯಮದ ಪಾತ್ರ ಎಷ್ಟಿದೆ ಅಂತಂದ್ರೆ, ಎಲ್ಲಾದ್ರೂ ರವಿ ಕಾಣದಂತ ಕವಿ ಕಂಡ ಕವಿ ಕಾಣದನ್ನ ಮಾಧ್ಯಮ ಕಂಡ ಅಂತ ಹೇಳಿ ನಾವು ಒಪ್ಕೋಬೇಕಾಗ್ತದೆ. ಆ ದಿಶೆಯಲ್ಲಿ ಎಲ್ಲಿ ಬೆಳಕನ್ನ ಚೆಲ್ಲಬೇಕು, ಎಲ್ಲಿ ಓರೆ ಕೋರೆಯನ್ನ ತೆರಬೇಕು, ಎಲ್ಲಿ.
ಎಲ್ಲಿ ನಾವು ಸರಿ ಮಾಡಬೇಕು ಅಂತಕ್ಕಂಥ ಒಂದು ಸರಿ ದಿಶೆಯಲ್ಲಿ ಒಂದು ದಿಶೆಯನ್ನು ತೋರಿಸ್ತಕ್ಕಂಥ ಒಂದು ಮಾಧ್ಯಮ, ಬಹಳ ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ಮಾಧ್ಯಮ ಅಂತ ಒಂದು ದೊಡ್ಡ ಮಾಧ್ಯಮವನ್ನ ಇವತ್ತು ಅವರೇನು ಚಾಲನೆಯನ್ನ ಮಾಡಿ ಇವತ್ತು ರೂವಾರಿಗಳಾಗ್ತಾ ಇದ್ದಾರೆ. ಸೊ ಅವರಿಗೆ ನಾನು ಆ, ತುಂಬಾ ಆಭಾರಿಯಾಗಿದ್ದೀನಿ. ಮತ್ತೆ ಅದರ ಜೊತೆಯಲ್ಲಿ ಅವರ ಒಂದು ಒಂಬತ್ತು ಕನ್ನಡ ಚಾನೆಲ್ ಏನಿದೆ, ಇದು ದಿಕ್ ದಿಗಂತದ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ನಾನು ಈ ಸುಸಂದರ್ಭದಲ್ಲಿ ಅವರಿಗೆ ಹಾರೈಸ್ತೀನಿ. ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹೇಳ್ತೀನಿ. ಸೊ ಅದರ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಆ, ನಮ್ಮ ಗುರುಮಲ್ಲೇಶ್ವರನ ಕ್ಷೇತ್ರದ ಗುರುಮಲ್ಲೇಶ್ವರ ಕ್ಷೇತ್ರದ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯವರು ಎತ್ತಣಿ ನೇತನ ಸಂಬಂಧಯ ಅನ್ನೋ ಹಾಗೆ ನೋಡಿ, ನಾನು ನನ್ನ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು ನಂಜನಗೂಡು ತಾಲೂಕಿನಲ್ಲಿ. ಅರಿ ಅಲ್ಲಿ ಗುರುಮಲ್ಲೇಶ್ವರನ ಮಠ ಇದೆ. ಆದರೆ ಆ ಗುರುಮಲ್ಲೇಶ್ವರ ನಮ್ಮ ಸವಳಂಗದಲ್ಲಿ ಹುಟ್ಟಿದ್ದು, ಅವರ ಅವರ ಜನ್ಮಸ್ಥಳ ಆ ನಮ್ಮ ಗುರುಮಲ್ಲೇಶ್ವರನ ಜನ್ಮಸ್ಥಳ ಅಂತೇಳಿ ಮಾಹಿತಿ ನನಗೆ ಗೊತ್ತಿರಲಿಲ್ಲ. ಯಾವಾಗ ಅಕ್ಕನವರು ಆ, ಅವರ ಒಂದು ಒಡನಾಟ ಆಯಿತು, ಪರಿಚಯ ಆಯಿತು, ಆವಾಗ ಅಕ್ಕನವರು ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟರು. ಸೊ ಎಲ್ಲ ಒಂದು ಒಂದು ಕಡೆ ಒಂದು ಧಾರ್ಮಿಕ ಒಂದು ಸೆಳೆತ ಆ ಒಂದು ಆ, ಇರೋದ್ರಿಂದ ಅಕ್ಕನವರು ಕೂಡ ಆಕಸ್ಮಿಕ ನಿನ್ನೆ ನೋಡಿ, ನಿನ್ನೆ ಸಂಜೆ ಅಕ್ಕನವರು ಆಕಸ್ಮಿಕವಾಗಿ ನನಗೆ ಆ, ಕರೆಯನ್ನು ಮಾಡ್ತಾರೆ. ಅವರು ಆಕಸ್ಮಿಕ ಕರೆಯನ್ನು ಮಾಡಿ, ಆ, ಎಲ್ಲ ಸೌಖ್ಯವಾಗಿದ್ದೀರಾ, ಹೇಗೆ ಏನು ಎತ್ತ ಅಂತ ಹೇಳಿ ಹೇಳಿದಾಗ, ಇಲ್ಲ ನಾನು ಈ ಥರದ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಅವರಿಗೆ ಆಹ್ವಾನ ಕೊಟ್ಟೆ. ಏನು ಒಂದು ಆ ಸಂದರ್ಭ ಸುಸಂದರ್ಭ ಅಂತಂತಂದ್ರೆ, ಗುರುಗಳು ಗ್ರಹಗತಿಗಳನ್ನ ಸೇರಿಸಿ ಮಾಡಿರ್ತಕ್ಕಂಥ ಒಂದು ಸುಯೋಗ. ಆ ಸುಯೋಗದಲ್ಲಿ ಅವರು ಪೂಜ್ಯರು ಬಂದು ಇವತ್ತು ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ರು. ಜೊತೆಗೆ ನಾನು ಅದಕ್ಕೆ ಅರ್ಹನು ಹೌದೋ ಅಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇಷ್ಟೇ, ನನ್ನ ಕಾಯಕವನ್ನು ನಾನು ಮಾಡ್ತಾ ಹೋಗಿದ್ದೀನಿ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತೇಳಿ. ಸೊ ನನ್ನ ಕಾಯಕವನ್ನ ನಿತ್ಯ ನಿರಂತರವಾಗಿ ನಾನು ಮಾಡ್ತಾ ಬಂದಿರೋದ್ರಿಂದ ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸಲಿಕ್ಕೆ ಸಾಧ್ಯ ಆಗಿದೆ, ನಿಮ್ಮ ವಿಶ್ವಾಸವನ್ನು ಗಳಿಸಲಿಕ್ಕೆ ಸಾಧ್ಯ ಆಗಿದೆ, ನಿಮ್ಮ ಗೌರವವನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ. ಆ ದಿಶೆಯಲ್ಲಿ ಇವತ್ತು ಆ ಗದ್ದುಗೆ ವತಿಯಿಂದ, ಆ ಪೀಠದ ವತಿಯಿಂದ ನನಗೆ ಕಾಯಕ ಯೋಗಿ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ ಅವರು ಏನು ನನಗೆ ನೀಡಿದ್ದಾರೆ. ಆ ಕಾಯಕ ಯೋಗಿ ಆ ಪ್ರಶಸ್ತಿಯನ್ನ ನಾನು ಸ್ವೀಕರಿಸೋದ್ರ ಜೊತೆಗೆ ನಾನು ಅದರಂತೆ ಇನ್ನು ಹೆಚ್ಚು ಜವಾಬ್ದಾರಿಯನ್ನ ಅವರು ನನ್ನ ಹೆಗಲಿಗೆ ಹಾಕಿದ್ದಾರೆ. ಅಂತ ಒಂದು ಅನೇಕ ರೀತಿಯ ಕಾಯಕವನ್ನ ಆ ಬಹುಶಃ ಗುರುಮಲ್ಲೇಶ್ವರ ನನ್ನಿಂದ ಬಯಸ್ತಾ ಇರಬಹುದು ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಆ ದಿಶೆಯಲ್ಲಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಒಂದು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ, ಒಂದು ಧನ್ಯತಾ ಭಾವವಾಗಿರ್ತಕ್ಕಂಥ, ಒಂದು ಒಂದು ನನ್ನ ಆ, ಏನು ಗೌರವವನ್ನು ತಾವು ನೀಡಿದ್ದೀರಿ, ಆ ಗೌರವಕ್ಕೆ ನಾನು ಮನ್ನಣೆಯನ್ನ ಕೊಟ್ಟು ತಮ್ಮೆಲ್ಲರಿಗೂ ಕೂಡ ನಾನು ತುಂಬಾ ತುಂಬಾ ಆಭಾರಿಯಾಗಿದ್ದೀನಿ, ಆಭಾರಿಯಾಗಿದ್ದೀನಿ, ಆಭಾರಿಯಾಗಿದ್ದೀನಿ. ತಮಗೆ ಧನ್ಯವಾದಗಳನ್ನ ಹೇಳ್ತಾ, ಇದರ ಜೊತೆಯಲ್ಲಿ ಏನು ನನ್ನ ಜೊತೆಗೆ ಒಡನಾಡಿಗಳಾಗಿದ್ದೀರಿ ತಾವು, ತಮ್ಮೆಲ್ಲರಿಗೂ ಕೂಡ ನಾನು ಒಂದು ಏನಾಯ್ತು ಅಂತಂದ್ರೆ, ಈಗ ಒಬ್ಬರು ಒಬ್ಬರು ಏನಾದ್ರೂ ಒಂದು ಆ, ಏನು ಸನ್ಮಾನ ಮಾಡ್ಲಿಕ್ಕೆ ನಿಂತ್ಕೊಂಡ್ರು ಅಂತಂದ್ರೆ ಎಲ್ಲರೂ ಕೂಡ ಅದೇ ತರ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನನಗೆ ಗೊತ್ತಿತ್ತು ಇದು ಹೀಗೆ ಆಗ್ತದೆ ಅಂತ ಹೇಳಿ. ಬಹಳಷ್ಟು ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೀನಿ. ಎಷ್ಟು ಅದನ್ನ ನಾವು ತಡ್ಕೊಂಡ್ ಬಂದ್ವಿ ಅಂತಂದ್ರೆ, ಬಹಳ ತಡ್ಕೊಂಡ್ ಬಂದ್ರು ಕೂಡ ಆ ಪ್ರಭಾವ ಮತ್ತೆ ಆ, ಇದಾಯಿತು, ಆಭಾಸ ಆಗೋಗ್ಬಿಡ್ತದೆ. ಒಂದು ಕಿರು ಕಾಣಿಕೆಯನ್ನ ಕೊಡ್ಬೇಕು ಅಂತೇಳಿ ನಾವು ಎಷ್ಟೋ ಕಷ್ಟಪಟ್ಟು ಆ ಕಿರುಕಾಣಿಕೆಯನ್ನು ಕೂಡ ನಾವು ಮಾಡ್ಕೊಂಡು ಬಂದಿದ್ವಿ. ಆ ಕಿರುಕಾಣಿಕೆಯನ್ನು ಕೂಡ ನಾವು ಬಂದಂತ ಆ, ಇವರಿಗೆ ನಾವು ನೀಡಲಿಕ್ಕೆ ಆಗ್ಲಿಲ್ಲ. ಸೊ ಇರ್ತಕ್ಕಂಥ ಏನು ಇಲ್ಲಿ ತಾವು ಇದ್ದೀರಿ, ತಾವು ನಿಜವಾದ ತಾವು ನಿಜವಾದ ಅದಕ್ಕೆ ಅರ್ಹರಾಗಿರ್ತಕ್ಕಂಥ ಒಂದು ಆ, ವ್ಯಕ್ತಿಗಳು ಮತ್ತೆ ಆ ಗುರುಶ್ರೀಯ ಆ, ಪ- ಅದಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥವ್ರು ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ದಯಮಾಡಿ ತಾವು ಆ ಕಿರುಕಾಣಿಕೆಯೊಂದಿಗೆ ತಾವು ಆ, ತೆರಳಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
T V Kannada, T V Kannada ಒಂದಲ್ಲ.
ಮತ್ತೆ ವಿಶೇಷವಾಗಿ ಒಂದು ಆ, ಒಳ್ಳೆಯ ಒಂದು ಊಟವನ್ನು ಕೂಡ ಎಲ್ಲ ಸ್ನೇಹಿತರು ಆಯೋಜನೆ ಮಾಡಿದ್ದಾರೆ. ಸೊ ಆ ಒಂದು ಊಟವನ್ನ ಸವಿದು ತಾವು ನಿರ್ಗಮಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಸೊ ಇನ್ನೇನಾದರೂ ಇದ್ರೆ ತಾವು ನನಗೆ ಸಲಹೆಯನ್ನು ನೀಡಬಹುದು. ಸೊ ನಿಮಗೆ ನಾನಂತೂ ತುಂಬಾ ಆಭಾರಿಯಾಗಿದ್ದೀನಿ. ಸೊ ಧನ್ಯವಾದಗಳು, ಧನ್ಯವಾದಗಳು ಮತ್ತೆ ಧನ್ಯವಾದಗಳು.